ದಾವಣಗೆರೆಯಲ್ಲಿ ವ್ಯಕ್ತಿ ಮೇಲೆ ಐದರಿಂದ ಹೆಚ್ಚು ಜನರಿಂದ ಮಾರಣಾಂತಿಕ ಹಲ್ಲೆಯಾಗಿದೆ. ಬೈಕಿಗೆ ದಾರಿ ಕೊಡುವಂತ ವಿಚಾರದಲ್ಲಿ ಗಲಾಟೆಯಾಗಿತ್ತು. ವ್ಯಕ್ತಿ ಮೇಲೆ ಐವರಿಂದ ಮಾರಣಾಂತಿಕವಾಗಿ ಹಲ್ಲೆಯಾಗಿರುವಂತಹ ಘಟನೆ ದಾವಣಗೆರೆಯಲ್ಲಿ ನಡೆದಿದೆ. ಬೈಕಿಗೆ ದಾರಿ ಕೊಡುವ ವಿಚಾರದಲ್ಲಿ ಜೋರು ಗಲಾಟೆ ಆಗುತ್ತೆ. ಉಮರ್ ಗುಜರಿ ಲೋಡ್ ಮಾಡ್ತಿದ್ದಂತ ವೇಳೆ ಕಿರಿಕನ್ನ ತೆಗಿತಾರೆ ಒಂದು ಗ್ಯಾಂಗ್. ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದು ಫೈಟ್ ಆಗತ್ತೆ. ನಾಲ್ಕರಿಂದ ಐದು ಜನರನ್ನ ಕರೆಸಿ ಉಮರ್ ಮೇಲೆ ಇಮ್ರಾನ್ನಿಂದ ಹಲ್ಲೆ ಆಗುತ್ತೆ. ದೃಶ್ಯದ ಎಲ್ಲಾ ವಿಚಾರಗಳು ಕೂಡ ಅಲ್ಲಿನ ಸಿಸಿಟಿವಿಯಲ್ಲೂ ಕೂಡ ರೆಕಾರ್ಡ್ ಆಗಿದೆ. ದಾವಣಗೆರೆಯಲ್ಲಾಗಿರುವಂತಹ ಘಟನೆ ಇದು ನೋಡ್ತಾ ಇದ್ದೀವಿ. ಬೈಕ್ ಅನ್ನ ಈ ದಾರಿ ಮಧ್ಯೆ ಇರುತ್ತೆ, ಆ ಸಂದರ್ಭದಲ್ಲಿ ಅದನ್ನ ತೆಗೆಯುವಂತ ವಿಚಾರಕ್ಕೆ ಒಂದು ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ಕಿರಿಕಾಗುತ್ತೆ. ಅದಾದ ಮೇಲೆ ಅಲ್ಲಿಂದ ವಿಕೋಪಕ್ಕೆ ತಿರುಗಿ ನಾಲ್ಕರಿಂದ ಐದು ಜನರನ್ನ ಕರೆಸ್ತಾರೆ, ಹಲ್ಲೆ ಆಗುತ್ತೆ. ಬೈಕಿಗೆ ದಾರಿ ಕೊಡುವಂತ ವಿಚಾರದಲ್ಲಿ ಶುರುವಾಗಿ ಈಗ ಮಾರಣಾಂತಿಕ ಹಲ್ಲೆಯಲ್ಲಿ ನಿಂತಿದೆ. ಒಬ್ರೊಬ್ರು ಸೇರ್ತಾರೆ, ಮತ್ತೆ ಮೂರ್ನಾಲ್ಕು ಜನ ಬಂದು ಕೂಡ್ತಾರೆ ಅಲ್ಲಿ ನಡು ರಸ್ತೆಯಲ್ಲೇ, ಎಲ್ಲೋ ಒಳಗಡೆನೋ ಯಾರು ಇಲ್ಲ ಅಂತಲ್ಲ, ಎಲ್ಲ ಇರುವಂತ ಹೊತ್ನಲ್ಲೇ ದೃಶ್ಯದಲ್ಲಿ ಗಮನಿಸ್ತಾ ಇದೀವಿ. ಮುಖ್ಯ ರಸ್ತೆಯ ಪಕ್ಕದಲ್ಲೇ ದಾವಣಗೆರೆಯಲ್ಲಿ ಆಗಿರೋ ಘಟನೆ ಇದು. ಆ ಸಂದರ್ಭದಲ್ಲಿ ಸಣ್ಣ ವಿಚಾರ ಗಲಾಟೆಯಾಗಿ ಕೈ ಕೈ ಮಿಲಾಯಿಸ್ಕೊಂಡು ನೋಡ್ ನೋಡಿ ಹೆಂಗ್ ಹೊಡೆದಾಡ್ಕೊಂತಿದ್ದಾರೆ. ತಪ್ಪಿಸೋದಕ್ಕೆ ಪ್ರಯತ್ನ ಆಗ್ತಿದೆ ಆ ಕಡೆಯವರು ಈ ಕಡೆಯವರು. ಆದ್ರೂ ಕೂಡ ಯಾರು ಯಾವ ವಿಚಾರ ಇಲ್ಲದೆ ಸುಖಾ ಸುಮ್ಮನೆ ಕಿರೀಕನ್ನ ತೆಗೆದು ಹೆಂಗ ಹೊಡಿತಿದ್ದಾರೆ ನೋಡಿ. ಒಬ್ಬನನ್ನ ಹಿಡ್ಕೊಂಡು ಇಬ್ರು ಮೂರು ಜನ ಅಷ್ಟೆಲ್ಲ ಸುತ್ತುವರೆದು ಹೊಡಿತಿದ್ದಾರೆ. ಹಿಗ್ಗ ಮುಗ್ಗ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ ಒಬ್ಬನ ಮೇಲೆ ನಾಲ್ಕೈದು ಜನರಿಂದ. ಇದ್ಯಾವುದೋ ದುಡ್ಡು ಕೊಟ್ಟಿಲ್ವೋ ಮತ್ತೊಂದು ಮಗದೊಂದು ವಿಚಾರ ಅಲ್ಲ, ಬೈಕ್ಗೆ ದಾರಿ ಕೊಡೋ ವಿಚಾರದಲ್ಲಿ ಸಣ್ಣ ವಿಚಾರ. ಇದೇ ಸಣ್ಣ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಕೈ ಕೈ ಮಿಲಾಯಿಸ್ಕೊಂಡು ಒಬ್ಬನ ಮೇಲೆ ಸಿಟ್ಟಿಗೆ ಮತ್ತೆ ನಾಲ್ಕೈದು ಜನರನ್ನ ಕರೆಸಿ ಹಲ್ಲೆ ಮಾಡಿದ್ದಾರೆ. ಎಂತ ಹಲ್ಲೆ, ಮಾರಣಾಂತಿಕವಾದಂತ ಹಲ್ಲೆ.